Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾವಾಗ್ಲೂ ನಾನು ಕಾರಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡೋದು. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಬರೀ ಕೆಲಸನೇ ಆಗೋಯ್ತು ಮನೆಯಲ್ಲಿ. ಬೆಳಗ್ಗೆಯಿಂದ ಬರೀ ಕೆಲಸ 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 ಆಗೋಗ್ಬಿಟ್ಟಿತ್ತು. ಅದಕ್ಕೆ ಅಟ್ಲೀಸ್ಟ್ ಇವಾಗಾದರೂ ಸ್ಟಾರ್ಟ್, ಮನೆ ಬಿಟ್ಟಾಗಾದರೂ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಆವಾಗಲೂ ಆಗಲಿಲ್ಲ. ಸರಿ, ನೈಸ್ ರೋಡಿಗೆ ಬಂದ್ವಿ, ಅವಾಗಾದರೂ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದರೆ ನನ್ನ ಮಗಳು ನಿದ್ದೆ ಬಂದ್ಬಿಟ್ಟಿತ್ತು, ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡೋದು. ಅದಕ್ಕೆ ಇವಾಗ ಅವಳನ್ನ ಮಲಗಿಸ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನನ್ನ ಮಗಳು ಎಷ್ಟು ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಹಂಪಿಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಒಂದು 3 ಗಂಟೆ ಆಯಿತು ಟೈಮ್. ಇವಾಗ ಒಂದು ಎಷ್ಟು ಟೈಮು?
4 ಗಂಟೆ.
4 ಗಂಟೆ ಆಗಿದೆ ಅಂತ ಟೈಮ್. ನಾನು 3 ಗಂಟೆಯಲ್ಲೇ ಇದ್ದೀನಿ.
3 ಗಂಟೆಗೆ ಬಿಟ್ಟಿದ್ದು ಮನೆ.
3 ಗಂಟೆಗೆ ಮನೆ ಬಿಟ್ವಿ. ಇವಾಗ 4 ಗಂಟೆ ಆಯಿತು. ಈಗ ತುಮಕೂರು ಹೈವೇ ಅಲ್ಲಿ ಇದ್ದೀವಿ. ಏನು ಸ್ಪೆಷಲ್ಲು ಹೋಗ್ತಾ ಇರೋದು ಅಂದರೆ ನಮ್ಮ ಆನಿವರ್ಸರಿ ಸ್ಪೆಷಲ್ಲು. ಸೊ ಆ್ಯನಿವರ್ಸರಿಗೆ ಎಲ್ಲಾದರೂ ಹೋಗಬೇಕು ಅಂತ ಕೇಳಿದ್ದಕ್ಕೆ ನಮ್ಮ ಯಜಮಾನ್ರು, ಸಾರಿ ಕಾಲ್ ಬಂತು. ಸೊ ಇವತ್ತು ನೈಟ್ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ?
11, 12 ಗಂಟೆ ಒಳಗಡೆ.
ಒಂದು 11 o'clock ಇಲ್ಲಾಂದರೆ 12 ಗಂಟೆ ಆಗುತ್ತೆ. ರೀಚ್ ಆದಮೇಲೆ ಇವತ್ತು ಅಲ್ಲೇ ಫುಲ್ ರೆಸ್ಟ್ ಮಾಡಿ ಬೆಳಗ್ಗೆ ನೆಕ್ಸ್ಟ್ ಅಂದರೆ ನಾಳೆ ಬೆಳಗ್ಗೆಯಿಂದ ಫುಲ್ ರೌಂಡ್ ಟ್ರಿಪ್ ಮಾಡೋದು. ಎಲ್ಲೆಲ್ಲಿ ಹೋಗ್ತೀವಿ?
ಹಂಪಿನೇ 2 ದಿವಸ.
ಸೊ ಹಂಪಿನೇ 2 days. So Sunday night return ಆಗೋದು ಅಂತ ಪ್ಲ್ಯಾನ್. ನೈಟ್ ಅಲ್ಲ, ಮಧ್ಯಾಹ್ನ ಬಿಟ್ಬಿಟ್ರೆ ಸೊ ನೈಟ್ ಇಲ್ಲಿಗೆ ಬರೋದಕ್ಕೆ ಸರಿ ಹೋಗುತ್ತೆ.
ಮಧ್ಯಾಹ್ನ.
ಆಮೇಲೆ ನೆಕ್ಸ್ಟ್ ಮಂಡೇಯಿಂದ ಕೆಲಸಗಳು ಅದು ಇದು ಎಲ್ಲ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ಇವಾಗ.
Wish me luck.
ಹಾಂ,
Wish me happy journey everybody.
yeah, everybody wish me happy journey. ಗೊತ್ತಿಲ್ಲ ಈ ವ್ಲಾಗ್ ಯಾವಾಗ ಹಾಕ್ತೀನಿ ಅಂತ, because ನಂಗೆ ಎಡಿಟ್ ಮಾಡೋಕೆ ಅಷ್ಟು ಟೈಮ್ ಸಿಗ್ತಾಯಿಲ್ಲ. ನೋಡೋಣ, ಎಷ್ಟಾಗುತ್ತೋ ಅಷ್ಟು ಬೇಗ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸಿಗ್ತೀನಿ ಮಧ್ಯ ಮಧ್ಯದಲ್ಲಿ ಹೋಗ್ತಾ ಹೋಗ್ತಾ ಅಪ್ಡೇಟ್ ಕೊಡ್ತಾ ಇರ್ತೀನಿ.
ಇವಾಗ ಟೀ ಮತ್ತು ಕಾಫಿ ಕುಡಿಯೋಕ್ಕೆ ನಿಲ್ಲಿಸಿದ್ದೀವಿ. ಯಾವುದಿದು ಹೋಟೆಲ್ ಹೆಸರು?
ನೈವೇದ್ಯ.
ನೈವೇದ್ಯ, ನೈವೇದ್ಯ, ಚಿತ್ರದುರ್ಗ ಹೈವೇ.
ಚಿತ್ರದುರ್ಗ ಹೈವೇ.
ಇನ್ನು ಮದ್ದೂರು ರೋಡೆ ಒಂದು ಟೀ ಒಂದು ಕಾಫಿ ಮಗುಗೆ ಅಲ್ಲಿ ತೊಗೊಳ್ಳೋಣ ಅಂತ ನಿಲ್ಲಿಸಿದ್ದೀವಿ. ಜಿಯಾ.
ಜಿಯಾನ ಲಾಲ ಬರುತ್ತೆ.
ಇನ್ನು ನೆಕ್ಸ್ಟ್ ಮಲ್ಕೋಬೇಕು. ನಮ್ಮ ಮನೆಯವರು ಇವಾಗ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿದ್ದಾರೆ. ಇನ್ನು ಕೆಲಸ ಮುಗಿಸೋಷ್ಟೊತ್ತಿಗೆ ಎಷ್ಟೊತ್ತು ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಷ್ಟೊತ್ತಾಗುತ್ತೆ ಇನ್ನು? ಇನ್ನೂ ಒಂದು ಅರ್ಧ ಅವರ್ ಅಂತೆ. ಆಲ್ರೆಡಿ ಇವಾಗ ಟೈಮ್ 10:30 ಆಗೋಗ್ಬಿಟ್ಟಿದೆ. ಮಲ್ಕೊಳ್ಳೋಷ್ಟೊತ್ತು 11 o'clock ಆಗುತ್ತೆ. ಸೊ ರೀಚ್ ಆದ್ವಿ, ಒಂದು 9 o'clock ಏನೋ ರೀಚ್ ಆದ್ವಿ. ಸೊ ಚಿತ್ರದುರ್ಗದಿಂದಲೇ ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಇನ್ನೂ ಮಳೆ ನಿಂತಿಲ್ಲ, ಮಳೆ ಹುಯ್ತಾನೇ ಇದೆ. ರೂಮ್ ಒಂದು ತುಂಬ ಚೆನ್ನಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ, ಇಷ್ಟು ನೀಟಾಗಿದೆ, ತುಂಬ ಕ್ಲೀನ್ ಆಗಿದೆ. ಲಿಚಿ, ನನ್ನ ಮಗಳನ್ನ ಹಿಡಿಯೋಕ್ಕಾಗ್ತಾಯಿಲ್ಲ. ಇಷ್ಟೊತ್ತು ಜಂಪ್ ಮಾಡ್ತೀನಿ ಜಂಪ್ ಮಾಡ್ತೀನಿ ಅಂತ ಫುಲ್ಲು ಜಂಪ್ ಮಾಡಿಕೊಂಡೇ ಇದ್ಲು. ಇವಾಗ ಅಲ್ಲಿ ಹೋಗಿದ್ದಾಳೆ ಸಿಂಕ್ ಹತ್ರ. ಲಿಚಿ ಬಾಯ್ ಕಡೆ. ನಾನು ರೂಮ್ ವಿಡಿಯೋನ ಬೆಳಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ರೂಮ್ ಹೇಗಿದೆ ಅಂತ. ಒಂದು ಕೂಲರ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದೊಂಥರ ಹಟ್ ಹೌಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಒಂಥರ. ಆ ಹಟ್ಟದ ಸ್ಮೆಲ್ ಬರುತ್ತಲ್ಲ, ಅದೊಂಥರ ಸೂಪರಾಗಿದೆ.
ಏನಮ್ಮ?
ಚೆನ್ನಾಗಿದೆ ಸ್ಮೆಲ್ ಮಾಡೋಕ್ಕೆ.
ಹ್ಞೂ, ಜಿಯಾ ಹೋಗ್ತಿದ್ಯಾ?
ಸೊ ನೋಡೋಣ ಬೆಳಿಗ್ಗೆ ಯಾವ್ಯಾವ ಪ್ಲೇಸ್ ಅಂತ ಇನ್ನೂ ಡಿಸೈಡ್ ಆಗಿಲ್ಲ.
ಹೋಗಿ ಬಾ.
ಬೆಳಿಗ್ಗೆ ಎದ್ದು ಯೋಚನೆ ಮಾಡಬೇಕು ಎಲ್ಲೆಲ್ಲಿ ಹೋಗಬೇಕು ಅಂತ ನೋಡೋಣ. ಸೊ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬೇಟಾ, ಕಮ್ ಔಟ್.
ಹಾಯ್ ಆಲ್, ನಮ್ಮ ರೂಮ್ ಹೆಂಗಿದೆ ನೋಡಿ.
ಇವೆಲ್ಲ ನಾವು ಐಟಮ್ಸು ತೊಗೊಂಬಂದಿರೋದು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ.
ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ.
ಈಗ ನಿಮ್ಗೆ ಗೊತ್ತಿರುತ್ತೆ ಹೋಟ್ಲುಗಳಲ್ಲೆಲ್ಲ ಎಷ್ಟು ಕಾಸ್ಟ್ಲಿ ಇದೆ, ಮತ್ತು ಹೆಲ್ತ್ಗೆ ಅಡ್ಜಸ್ಟ್ ಆಗೋ ಫುಡ್ಡು ಸಿಗೋದಿಲ್ಲ. ಬಿಡು ಬಿಡು.
ಬಾಯ್ ಬಾಯ್.
ಸೊ ಅದರಿಂದ ನಾವೇನು ಮಾಡಿದ್ದೀವಿ, ಎಲ್ಲ ಕ್ಯಾರಿ ಮಾಡಿಬಿಟ್ಟಿದ್ದೀವಿ ಈ ಸತಿ. ಫಸ್ಟ್ ಟೈಮ್ ಈ ಥರ ಪ್ಲ್ಯಾನ್ ಮಾಡಿರೋದು. ಮೈಟ್ ಬಿ ಫಸ್ಟ್ ಟೈಮೇ ಹಿಟ್ ಆಗುತ್ತೆ.
ಯಾಕೆ ಹಂಗೆ ಕೂತಿದ್ಯಾ ಲಿಚಿ? ಹಾಂ, ಹಾಯ್ ಕರು, ಹಾಯ್.
ಹಾಯ್.
ಅವಳು ಕ್ಯಾಮ್ರಾ ಓಪನ್ ಮಾಡ್ರೆ ಬರೀ ಹಾಯ್ ಒಂದೇ ಹೇಳೋದು ಅಲ್ಲಮ್ಮ?
ಮಾತಾಡು ಬಂಗಾರ, ಏನೇನೋ ಮಾತಾಡೋ, ಜಲ್ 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 ಬಂದೆ ಅಂತ.
ಮಾತಾಡು. ಏನೇನೋ ಮಾತಾಡ್ತಿದ್ದೆ ಬೆಳ್ ಬೆಳಗ್ಗೆನೆ. ಆಹಾ ಆಹಾ, ಇಲ್ಲೋಡು ಎಕ್ಸ್ಪ್ರೆಷನು. ಹಂಗೆಲ್ಲ ಎಕ್ಸ್ಪ್ರೆಷನ್ ಕೊಡ್ಬೇಕಾ? ಜನರನ್ನ ಇಂಪ್ರೆಸ್ ಮಾಡ್ಬೇಕಂದ್ರೆ ಹಿಂಗೆಲ್ಲ ಮಾಡ್ಬೇಕು. ಹಾಂ, ಏನೋ ಕೇಳ್ತಾ, ಏನೋ ಕೇಳ್ಬಿಡು. ಹೂ ಆಯ್ತಾ ಕೇಳ್ಬಿಡು ಎಲ್ರಿಗೂ. ಹೂ ಆಯ್ತಾ? ಬನ್ನಿ ಬನ್ನಿ ನಮ್ಮ ಜೊತೆಗೆ. ಕರಿ. ನಾನು ನಿಂಗೆ ಹೇಳಿದ್ದು ಕರಿ ಅಂತ, ನನಗೆ ಹೇಳ್ಬೇಡ ನೀನು ಕರಿ ಅಂತ. ಓ, ನಾವಿವಾಗ ಹೋಗ್ತಾ ಇದ್ದೀವಿ ವಿಠಲ ಟೆಂಪಲ್. ಎಲ್ಲಿ ಹೋಗ್ತಾ ಇರೋದು? ಎಲ್ಲಿ ಹೋಗ್ತಾ ಇರೋದು? ನಮ್ಮ ಮನೆಯವ್ರು ಫುಲ್ ಏನು ಫುಲ್ ಸ್ಪೀಡಲ್ಲಿ ಹೋಗ್ತಾರೆ, ಮೊಬೈಲು ಶೇಕ್ ಆಗ್ತೈತೆ. ಏನೋ
50ರಲ್ಲಿ ಹೋಯ್ತಾ ಇದೀನಿ ಸ್ಪೀಡ್ ಅಂತ.
ಹೌದು, ಅದು ಸ್ಪೀಡೇ ನನಗೆ. ಪುಚ್ಚು ಪುಚ್ಚು ಪುಚ್ಚು. ನಾವಿದ್ದೀವಿ ಇವಾಗ ರಾಯಲ್ ಎನ್ಕ್ಲೋಷರ್ ರಾಜಾಂಗಣ.
ರಾಜಾಂಗಣ.
ಒಂದು ಕ್ವೀನ್ಸ್ ಪಾತ್ ಆಯಿತು, ಈಗ ರಾಯಲ್ ಎನ್ಕ್ಲೋಷರ್ ಅಲ್ಲಿಗೆ ಬಂದಿದ್ದೀವಿ. ವೆದರ್ ಅಂತೂ ಕೂಲಾಗಿದೆ, ಫುಲ್ ಕೂಲಾಗಿದೆ. ಬೇಸಿಗೆಯಲ್ಲಿ ಬಂದರೆ ಫುಲ್ ಅಷ್ಟೇ ಬರ್ನ್ ಆಗೋಗ್ತೀವಿ. ಸೊ ಈ ಟೈಮಲ್ಲಿ ಬಂದರೆ ತುಂಬ ಕೂಲಾಗಿರುತ್ತೆ ಆ್ಯಂಡ್ ಏನು ಟಯರ್ಡ್ ಅಂತ ಅನ್ಸೋದಿಲ್ಲ.
ನೀರು ನೋಡಿ ಎಷ್ಟು ಸಕ್ಕತ್ತಾಗಿದೆ.
ಇದು ಬಂದು ಶಿವ ಟೆಂಪಲ್ಲು. ಈ ಶಿವ ಟೆಂಪಲಲ್ಲಿ ನೀರು ತುಂಬ ಇತ್ತು. ಅಂದರೆ ಆ ಗರ್ಭಗುಡಿ ಒಳಗಡೆನೇ ಮುಚ್ಚೋಗಬೇಕು ಅಷ್ಟು ನೀರಿತ್ತು. ಮುಂದೆ ತುಂಬ ಆಳ ಇತ್ತು. ಆ್ಯಂಡ್ ಅದ್ರ ಒಳಗಡೆ ಹೋಗೋಕ್ಕಾಗಲ್ಲ, ಏನಾದರೂ ಹಾವು ಆ ಥರದ್ದೇನಾದ್ರು ಇರುತ್ತೇನೋ ಅಂತ ಜಸ್ಟ್ ಸುಮ್ಮನೆ ಅಲ್ಲಿ ನೀರಲ್ಲಿ ಮಾತ್ರ ಆಟ ಆಡೋಣ ಅಂತ ಹೇಳಿ ಜಸ್ಟ್ ಅಲ್ಲಿ ಮಾತ್ರ ನಿಂತ್ಕೊಂಡು ಆಟಾಡಿ ಬಂದ್ವಿ ಅಷ್ಟೇ. ನೋಡ್ಬೋದು ಎಷ್ಟು ನೀರಿದೆ. ಆಲ್ಮೋಸ್ಟ್ ಸಮ್ಮರಲ್ಲಿ 1-2 ಮಂತ್ಸ್ ಇರಲ್ವಂತೆ ನೀರು. ಇಲ್ಲಿ ಮಿಕ್ಕಿದ್ದೆಲ್ಲ ದಿವಸನೂ ನೀರು ತುಂಬ ಇರುತ್ತಂತೆ. ಸೊ ಅಲ್ಲಿನವರು ಹೇಳಿದ್ರು ಇಲ್ಲಿ ಯಾವಾಗೂ ಆಲ್ಮೋಸ್ಟ್ ನೀರಿರುತ್ತೆ ಅಂತ.
So that all the god and goddesses try to calm him down, but they fail in that.
ಹಾಂ, ನನ್ನ ಮಗಳು ಚಾಮಿ ಕಪ್ಪಡ ಶೇಕ್ ಚಾಮಿ ಕಪ್ಪಡ ಮಾಡ್ಕೊಂಡ. ಹಾಂ, ಆಮೇಲೆ.
ವಿಡಿಯೋ.
ಅಕ್ಕಿ ಇಲ್ಲಿ ಇಲ್ಲಿ.
ಅಲ್ಲಿ ಒಂದು ಆನೆ ಇತ್ತು. 10 ರುಪೀಸ್ ಕೊಟ್ಟರೆ ಆಶೀರ್ವಾದ ಮಾಡುತ್ತೆ ಅಂತ ನಮ್ಮ ಗೈಡ್ ಹೇಳಿದ್ರು ಅಂದ್ಬಿಟ್ಟು 10 ರೂಪಾಯಿ ಕೊಟ್ಬಿಟ್ಟು ಆಶೀರ್ವಾದ ಮಾಡಿಸ್ಕೊಳ್ಳೋಣ ಅಂತ ಹೋದ್ವಿ. ನನ್ನ ಮಗಳು ಫುಲ್ಲು ಭಯ ಬಿದ್ದುಬಿಟ್ಲು, ಫುಲ್ಲು ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇಲ್ಲ ಅಂದರೆ ಒಂದು 15 ನಿಮಿಷ ಹತ್ತಿದ್ದಾಳೆ. ತುಂಬ ಅಂದರೆ ತುಂಬ ಹೆದ್ರುಕೊಂಬಿಟ್ಲು. ನಮಗೂ ಕೂಡ ಭಯ ಆಗೋಯ್ತು, ಅವಳನ್ನು ಸಮಾಧಾನ ಮಾಡೋಷ್ಟ್ರಲ್ಲಿ ಸುಸ್ತಾಗೋಯ್ತು. ಸೊ ಆಮೇಲೆ ಅಲ್ಲೇ ಪ್ರಸಾದ ಕೂಡ ಸಿಕ್ತು ನಮಗೆ. ಅಲ್ಲೇ ಊಟ ಮುಗಿಸ್ಕೊಂಡು ಅದಾದಮೇಲೆ ಫುಲ್ ಟೆಂಪಲೆಲ್ಲ ಒಂದು ರೌಂಡ್ ಹಾಕೋಣ ಅಂತೇಳಿ ಹೋದ್ವಿ. ಆ್ಯಂಡ್ ಅಲ್ಲಿನ ಗೈಡು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ನಮಗೆ.
ಈಗ ತುಂಗಭದ್ರಾ ನದಿ ಇದೆ ನಮಗೆ. ಇಲ್ಲಿಂದ 20 ಕಿಲೋ. ದೇವರಾಯ, ಶ್ರೀಕೃಷ್ಣ ದೇವರಾಯ ವಿರೂಪಾಕ್ಷ ಇದ್ದ. ಮತ್ತೆ ಇದು ಮುಂದೆ ಇರ್ತಕ್ಕಂಥದ್ದು ಅರಮನೆಯಿಂದ ಅವರು ದೇವಸ್ಥಾನಕ್ಕೆ ಬಂದಾಗ ನದಿಗೆ ಹೋಗ್ಬಿಟ್ಟು ಪೂಜೆಯನ್ನು ಮಾಡಿಕೊಂಡು, ಗಂಗೆ ಪೂಜೆ ಮಾಡಿಕೊಂಡು ಮತ್ತೆ ವಿರೂಪಾಕ್ಷನ ಪೂಜೆಗೆ ಬರ್ತಕ್ಕಂಥದ್ದು ಆಗ್ತಾ ಇತ್ತು. ಈ ಕಡೆ ಡ್ರ್ಯಾಗನ್ಸ್ ಇದೆ ನೋಡ್ರಿ, ಡ್ರ್ಯಾಗನ್ಗಳು ಇರ್ತಕ್ಕಂಥ ಡ್ರ್ಯಾಗನ್ ಭಾಗ ಇದು. ಇವೆಲ್ಲ 700 ವರ್ಷದ ಹಿಂದೆ ಇರ್ತಕ್ಕಂಥ ಗಂಟೆಗಳು. ಈಗ ನಾವು ಇದು ಮೊದಲನೇ ಸಾಲಿನಲ್ಲಿ ಗಿರಿಜಾ ಕಲ್ಯಾಣ ಚರಿತ್ರೆ ಇದೆ, ಫಸ್ಟ್ ಲೈನ್. ಸೆಕೆಂಡ್ ಲೈನಲ್ಲಿ ರಾಮಾಯಣ, ರಾಮ ಲಕ್ಷ್ಮಣರ ಮದುವೆ ಆಗ್ತಕ್ಕಂಥದ್ದು. ಮೂರನೇದರಲ್ಲಿ ಅಷ್ಟದಿಕ್ಪಾಲಕರು, ಸ್ವಲ್ಪ ಈ ಕಡೆ ಬನ್ನಿ ಸರ್.
ನೋಡಿ.
ನಾಲ್ಕನೇದರಲ್ಲಿ ಶಿವ ತ್ರಿಪುರಾಂತಕನ ಸಂಹಾರ ಮಾಡ್ತಾ ಇದ್ದಾನೆ, ಅಂದ್ರೆ ಅವನ ಬಾಣದಿಂದ. ಐದನೇದರಲ್ಲಿ ವಿಷ್ಣುವಿನ ನಾವು G20 ಕಾರ್ಯಕ್ರಮದ 4 ಅಡಿ ಮಣ್ಣು ತೆಗೆದಾಗ ಒಂದು ಕಡೆ ಹೂವಿನ ಕುಂಡಲಗಳು, ಆಮೇಲೆ ಹಾಸು ಬಂಡೆಗಳು, ರಾಜಮಾರ್ಗ ಬ್ರಿಕ್ಸ್ ವಾಲ್ ಮಾಡಿರ್ತಕ್ಕಂಥ ಅವೆಲ್ಲ ಬಂದಿದ್ದಾವೆ.
ಹ್ಞೂ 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 ಹ್ಞೂ
ಹಾಗಾಗಿ ಇನ್ನೂ ಇದು ಇನ್ ಡೆಪ್ತ್ ವರ್ಕ್ ಮಾಡಿದಾಗ ಮಾತ್ರ ಇದು ಭಾಳ ಸ್ಪಷ್ಟವಾಗಿ ಇದು ಸಿಗ್ತದೆ.
ಹ್ಞೂ.
ಓಲ್ಡ್ ಫ್ಲೋರಿಂಗ್ ಬರಲಿವರೆಗೆ ತೆಗಿಬೇಕು ಮಣ್ಣು ಸರ್ ಇದು.
ಅಂದರೆ ಇಲ್ಲಿ ತೆಗೀತಾರಾ ಇನ್ನು?
ತೆಗಿತಾರೆ, ಲೇಟ್ ಲೇಟ್ ಆಗ್ತದೆ ವರ್ಕ್.
ಬಟ್ ತೆಗಿತಾರೆ.
ಲೇಟ್ ತೆಗಿ.
ಹ್ಞೂ
ದೇವಿಯ ಪುರಾಣ ಕಥೆ ಹೇಳ್ತಾ ಇದ್ರು.
ಹ್ಞೂ
ಆ ಪುರಾಣ ಕಥೆ ಮುಕ್ತಾಯಗೊಂಡ ಮೇಲೆ ದೇವರ ಮೂರ್ತಿ ಇಟ್ಕೊಂಡು, ದೇವರ ಮೂರ್ತಿ, ಅಮ್ಮನವರ ಮೂರ್ತಿ ಇಟ್ಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥ ತರಬೇತಿ ಹೊಂದಿದ ಆನೆಗಳನ್ನು ಕಟ್ಟುವ ಸ್ಥಳನೇ ಇದು ಗಜಶಾಲೆ ಅಂತ ಕರಿತೀವಿ ಸರ್ ಇದು.
ಹ್ಞೂ. ಹಾಂ. ಹ್ಞೂ ಹ್ಞೂ. ಓಕೆ ಓಕೆ.
ಇದು 11 ಆನೆ ಕಟ್ಟಲಿಕ್ಕೆ ಇದೆ ಸರ್, 11 ಎಲಿಫೆಂಟ್ಸ್ ಓನ್ಲಿ.
ಹ್ಞೂ
10 ಆನೆಗಳು ದೇವರಿಗೋಸ್ಕರ ಇರ್ತಕ್ಕಂಥದ್ದು ರೀ.
ಹ್ಞೂ.
ಮಧ್ಯದಲ್ಲಿ 3 ಅಂತಸ್ತಿನ ಭವನ ಪಟ್ಟದ ರಾಜ ಪಟ್ಟದ ರಾಣಿಯವರಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಸರ್ ಇದು.
ಹಾಂ ಹಾಂ ಹಾಂ.
ಅಂದ್ರೆ ರಾಜರು ಆ ಕಡೆ ಅಶ್ವಶಾಲೆ ಇದೆ ಸರ್, 56 ಕುದುರೆಯನ್ನು ಕಟ್ಟುವ ಸ್ಥಳ ಅಂತ.
ವಿರೂಪಾಕ್ಷ ಟೆಂಪಲ್ ಮುಗಿಸ್ಕೊಂಡು ಬಂದಾದಮೇಲೆ ನಾವು ಲೋಟಸ್ ಮಹಲ್ ಮತ್ತು ಆನೆ ಮಂಟಪ ಹೋಗಿದ್ವಿ. ಅವೆರಡೂ ಮುಗಿಸ್ಕೊಂಡಾದ್ಮೇಲೆ ಹಂಪಿ ಮ್ಯೂಸಿಯಮ್ ಇದೆ, ಸೊ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆಮೇಲೆ ಆ ಮ್ಯೂಸಿಯಮ್ ಆಗಿದ ತಕ್ಷಣವೇ ವಿಠಲ ಟೆಂಪಲ್ಗೆ ಹೋಗಬೇಕಿತ್ತು, ಯಾಕಂದರೆ ಅದು 6 ಓ ಕ್ಲಾಕ್ ಒಳಗಡೆ ಕ್ಲೋಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಪಟಾಪಟ ಅಂತ ನೋಡಿಕೊಂಡು ಹೋದ್ವಿ. ಆ್ಯಂಡ್ ಒನ್ ದಿವಸದಲ್ಲಿ ತುಂಬ ಪ್ಲೇಸಸ್ನ ಕವರ್ ಮಾಡಿದ್ವಿ. ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಪ್ಲೇಸಸ್ನ ನಾವು ಕವರ್ ಮಾಡಿದ್ವಿ. ಮ್ಯೂಸಿಯಮ್ ಕೂಡ ಅಷ್ಟೇ ತುಂಬ ನೀಟ್, ತುಂಬ ಚೆನ್ನಾಗಿತ್ತು. ಏನಂದರೆ ನಮಗೆ ತುಂಬ ಮಳೆ ಕೂಡ ಸ್ಟಾರ್ಟ್ ಆಗೋಯಿತು. ಮಗು ಬೇರೆ ಇತ್ತು ಆ್ಯಂಡ್ ನನ್ನ ಹಸ್ಬೆಂಡ್ ಒಬ್ಬರೇ ಎತ್ಕೊಂಡಿದ್ರು. ಸೊ ಹಾಗಾಗಿ ಏನು ಅಷ್ಟು ಡೀಪಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಛತ್ರಿನೂ ಇಟ್ಕೊಂಡು ಕ್ಯಾಮ್ರಾ ಕೂಡ ಇಟ್ಕೊಂಡು ಮಗು ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗೋಯಿತು. ಸೊ ಬೇಗ ಬೇಗ ಪಟಾಪಟ್ ಅಂತ ಹೇಳ್ಬಿಟ್ಟು ಮ್ಯೂಸಿಯಮ್ ನೋಡಿಕೊಂಡು ಆಮೇಲೆ ವಿಠಲ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ತುಂಬ ಅಂದರೆ ತುಂಬ ಮಳೆ ಸ್ಟಾರ್ಟ್ ಆಗೋಯಿತು ಸಂಜೆ ಆದಮೇಲೆ.
ಈ ಭಾಗಕ್ಕೆ ದೇವಸ್ಥಾನದ ಭಾಗ ಈ ಥರ ಏರ್ಕ್ರಾಫ್ಟ್ ಬರ್ತಾ ಇದೆ.
ಸೊ ಇದು ಲಾಸ್ಟ್ ಟೆಂಪಲ್ಲು, ವಿಠಲ ಟೆಂಪಲ್ಲು. ಇದು 6 ಓ ಕ್ಲಾಕಿಗೆ ಕ್ಲೋಸ್ ಆಗಿಬಿಡ್ತಾಯಿತ್ತು. ನಾವು ಒಂದು 5:15 ಅನಿಸುತ್ತೆ ನಾವು ಅಲ್ಲಿಗೂ ರೀಚ್ ಆದಾಗ. ಸೊ ಎಲೆಕ್ಟ್ರಿಕ್ ಗಾಡಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಸೊ ಅಲ್ಲಿ ಬಿಟ್ಟು ಒಂದು 20 ಮಿನಿಟ್ಸ್ ಬೇಕು ಕಂಪ್ಲೀಟಾಗಿ ನೋಡ್ತೀನಿ ಅಂತ ಹೇಳಿದರೆ. ಸೊ ಇದೆಲ್ಲ ನೋಡಿಕೊಂಡು ನಾವು ವಾಪಸ್ಸಾದ್ವಿ. ಆ್ಯಂಡ್ ಏನಂದರೆ ಎಲ್ಲೂ ಕೂಡ ವಿಗ್ರಹಗಳಿಲ್ಲ. ಸೊ ಮುಸ್ಲಿಮ್ಸ್ ಅವರು ಎಲ್ಲನೂ ಹಾಳು ಮಾಡಿದ್ದಾರೆ. ಸೊ ಏನಂದರೆ ವಿಗ್ರಹಗಳಿದ್ದು ಅಲ್ಲೊಂದು ಪೂಜೆ ಮಾಡಿದ್ರೆ ಅದ್ರದ್ದು ಏನು ಕಳೆನೇ ಬೇರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಇಷ್ಟು ಪ್ಲೇಸಸ್ನ ಕವರ್ ಮಾಡ್ತೀನಿ ಅಂತ. ಆ್ಯಂಡ್ ಈ ಊರು ಗೈಡ್ ಇದ್ದಾರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಯಾರಾದರೂ ಹಂಪಿಗೆ ಹೋದರೆ ಪ್ಲೀಸ್ ಯಾರಾದರೂ ಚೆನ್ನಾಗಿರೋ ಗೈಡ್ನ, ತುಂಬ ತಿಳ್ಕೊಂಡಿರೋಂಥವ್ರನ್ನ ಕರ್ಕೊಂಡು ಹೋದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಇವರಂತೂ ತುಂಬ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತು ಸೊ ಇದಾದಮೇಲೆ ನಾವು ರೂಮ್ಗೆ ಹೋದ್ವಿ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಆ್ಯಂಡ್ ಅದು ಅಲ್ಲದೆ ಮಗುನ ಎತ್ಕೊಂಡು ನಾವು ಓಡಾಡೋದಿದೆಯಲ್ಲ, ತುಂಬ ರಿಸ್ಕು ಅದು.
ಬೆಳ್ಳುಳ್ಳಿನ ಈ ರೇಂಜ್ಗೂ ಚಚ್ತಾರೆ ಅಂತ ನನಗಿವತ್ತೇ ಗೊತ್ತಾಗಿದ್ದು.
ಈಗೇನು ಕುಟ್ಟೋದಿದೆಯಾ? ಏನೋ ಒಂದು ಮಾಡಿ ಚಚ್ಚಬೇಕಲ್ಲ.
ನೋಡಿ ನಮ್ಮ ಮೆಸ್ಸಿ ರೂಮ್ನ ಯಾವ ಕತೆ ಆಗಿದೆ ನಮ್ಮ ಮೆಸ್ಸಿ ರೂಮ್. ನನ್ನ ಮಗಳಲ್ಲಿ ಕೊಕ್ಕೊಂಬೆಲ್ಲ ನೋಡ್ಕೊಂಡು ಕೂತ್ಬಿಟ್ಟವಳೆ. ಎಲ್ಲೋದ್ರೂ ಕಾಟ ತಪ್ಪಲ್ಲ, ಅಡುಗೆ ಮಾಡೋ ಕಾಟ. ಒಂದು ರಿಯಾಕ್ಷನ್ ಕೊಟ್ಬಿಟ್ರೆ
ಮನೆ ಊಟ ತಿಂದಂಗಿರುತ್ತೆ.
ಮನೇಲೂ.
ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಇವೆಲ್ಲ ಏನೇ ಇರಲ್ಲ. ಮಸಾಲೆ, ಕಲರು, ಸೋಡಾ ಎಲ್ಲ ತಲೆನೋವು ಇಲ್ಲದೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಅಟ್ಲೀಸ್ಟ್ ಸಿಂಪಲ್ಲಾಗಿ ಅನ್ನ, ಅದಕ್ಕೆ ತಕ್ಕಂತೆ ಒಂದು ರಸನೋ ಗೊಜ್ಜೋ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು ಅಂತ ಎಲ್ಲ ಕ್ಯಾರಿ ಮಾಡಿ ಮಾಡ್ತಾಯಿದ್ದೀವಿ. ಒಂದು ಅರ್ಧ ಅವರ್ ಜಾಸ್ತಿ ಆಗುತ್ತೆ ಅಷ್ಟೇ ಟೈಮು, ಬಟ್ ಹೊಟ್ಟೆ ತುಂಬ ತಿಂದ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊಂಬೋದು.
ಸೊ ನೋಡಿದ್ರಲ್ಲ, ಇದಾಗಿತ್ತು ಈ ವ್ಲಾಗ್. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇದು ನಮ್ಮ ಹಂಪಿ day 1 of Hampi and second day ವ್ಲಾಗ್ನು ಕೂಡ ಅಪ್ಲೋಡ್ ಮಾಡ್ತೀನಿ. Thank you for watching.